ಎಲ್ಲರಿಗೂ ನಮಸ್ಕಾರ. ಪೆಸಿಫಿಕ್ ಮಹಾಸಾಗರದಲ್ಲಿನ ದ್ವೀಪ ಸಮೂಹಗಳ ಪರಿಚಯವನ್ನು ಮಾಡಿಕೊಡುವಂತಹ ಮಿಲೇನಿಯಂ ಸರಣಿಯ ಮೂರನೆಯ ಪುಸ್ತಕ ಪೆಸಿಫಿಕ್ ದ್ವೀಪಗಳು. ಪೆಸಿಫಿಕ್ ಮಹಾಸಾಗರದಲ್ಲಿನ ಪಾಲಿನೇಷ್ಯನ್ ದ್ವೀಪಗಳು ಭೌಗೋಳಿಕವಾಗಿ ಅಷ್ಟೊಂದು ಪ್ರಾಚೀನವಾಗಿಲ್ಲದಿದ್ದರೂ ಅಲ್ಲಿನ ಜನಜೀವನ, ಸಂಸ್ಕೃತಿ, ನಾಗರಿಕ ಪ್ರಪಂಚ ಎಲ್ಲವೂ ಇತ್ತೀಚೆಗೆ ಜಗತ್ತಿನ ಇತರೆ ಬಹುಭಾಗದೊಂದಿಗೆ ಸಂಪರ್ಕಕ್ಕೆ ಬಂದಿರುವಂತಹವುಗಳು. ಅದೇ ಕಾರಣಕ್ಕಾಗಿಯೋ ಏನೋ ನಮಗೆ ಅಲ್ಲಿನ ಸಂಸ್ಕೃತಿಯು ವಿಚಿತ್ರವೂ ವೈಶಿಷ್ಟ್ಯವೂ ಎನ್ನಿಸುವುದು. ನೈಸರ್ಗಿಕವಾಗಿ ಅತ್ಯಂತ ಸುಂದರವಾಗಿರುವ ಅಟಾಲುಗಳೆಂದು ಕರೆಯುವ ಈ ಹವಳದ ದ್ವೀಪಗಳಲ್ಲಿ ಇಂದಿಗೆ ಸುಮಾರು ಒಂದು ಶತಮಾನಗಳಷ್ಟು ಹಿಂದೆ ನಾವೆಲ್ಲ ಅನಾಗರಿಕತೆ ಎಂದು ಕರೆಯಬಹುದಾದಂತಹ ಅಂತಃಕಲಹ, ನರಭಕ್ಷಣೆಗಳು ಚಾಲ್ತಿಯಲ್ಲಿದ್ದುದು ನಮಗೆ ಈ ಪುಸ್ತಕದ ಮೂಲಕ ತಿಳಿದು ಬರುತ್ತದೆ. ಈ ಪುಸ್ತಕವನ್ನು ಏಕೆ ಓದಬೇಕು ಎಂಬುದಕ್ಕೆ ಉತ್ತರ, ಈ ಪುಸ್ತಕ ನಮಗೆ ಇತ್ತೀಚಿನ ನಾಗರಿಕ ಸಮಾಜದ ಮೌಲ್ಯವನ್ನು ತಿಳಿಸುವುದರ ಜೊತೆಗೆ ಹವಳದ ದ್ವೀಪಗಳ ನಿರ್ಮಾಣ ಹಾಗೂ ಮುತ್ತುಗಳು ರೂಪುಗೊಳ್ಳುವುದರ ಹಿಂದಿನ ವೈಜ್ಞಾನಿಕ ವಿಷಯಗಳನ್ನು ನಮಗೆ ತಿಳಿಸುತ್ತದೆ. ಇಲ್ಲಿ ತೇಜಸ್ವಿಯವರು ವಿವರಿಸುವ ಪಫರ್ ಮೀನಿನ ಕಥೆಯಂತೂ ನಿಜಕ್ಕೂ ತಿಳಿದುಕೊಳ್ಳುವಂಥದ್ದು. ಜಪಾನಿನ ಕಡೆ ಪ್ರವಾಸಕ್ಕೆ ಹೊರಡುವ ಯೋಚನೆ ಇರುವವರಿಗಂತೂ ಇದು ಸೂಕ್ತ ಮಾಹಿತಿ. ರೈಟಿಯಾ ಎಂಬ ಕಿರು ಕಾದಂಬರಿಯು ದ್ವೀಪಗಳ ಸಂಸ್ಕೃತಿಯನ್ನು, ಅಲ್ಲಿನ ಜನರ ಜನಜೀವನವನ್ನು ನಮಗೆ ತಿಳಿಸಿಕೊಡುತ್ತದೆ. ಸಾಗರೋತ್ತರ ಪ್ರಪಂಚದ ಮಾಹಿತಿಯನ್ನು ನೀಡುವಂತಹ ಈ ತೆರನಾದ ಪುಸ್ತಕಗಳನ್ನು ಓದುವ ಮೂಲಕ ನಮ್ಮ ಜ್ಞಾನ ದಿಗಂತವನ್ನು ಇನ್ನಷ್ಟು ವಿಸ್ತರಿಸಿಕೊಳ್ಳಬಹುದು ಎಂಬುದು ನನ್ನ ಅನಿಸಿಕೆ. ಈ ಪುಸ್ತಕದ ಮೂಲಕ ವಿಜ್ಞಾನ ಮತ್ತು ಸಂಸ್ಕೃತಿಯನ್ನು ತಿಳಿದುಕೊಳ್ಳೋಣ ಎನ್ನುತ್ತಾ ಸಿರಿಗನ್ನಡಂ ಗೆಲ್ಗೆ. ಎಲ್ಲರಿಗೂ ಧನ್ಯವಾದಗಳು.